Dharma Sampada ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ನಮಸ್ಕಾರ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ಸುಖ ದುಃಖಗಳು ಒಂದಾದ ಮೇಲೊಂದು ಬರುತ್ತಲೇ ಇರುತ್ತದೆ. ದುಃಖಗಳಿಲ್ಲದ ಮನುಷ್ಯನನ್ನು ಹುಡುಕಲು ಸಾಧ್ಯವಿಲ್ಲ ಎನ್ನಬಹುದು. ದುಃಖಗಳ ವಿರುದ್ಧ ಹೋರಾಡಲು ಆ ವ್ಯಕ್ತಿಯು ಅನೇಕ ಕ್ರಮಗಳನ್ನು ತೆಗೆದುಕೊಳ್ಳುತ್ತಾನೆ. ಆದರೆ ಶಿವಪುರಾಣದಲ್ಲಿ ಶಿವಲಿಂಗದ ಪೂಜೆಗೆ ಶಿವಲಿಂಗಾಷ್ಟಕವನ್ನು ಹೇಳುವ ಮೂಲಕ ಪರಿಹಾರ ಪಡೆದುಕೊಳ್ಳಬಹುದು. ಈ ಅದ್ಭುತವಾದ ಮತ್ತು ಶಕ್ತಿಯುತವಾದ ಲಿಂಗಾಷ್ಟಕ ಸ್ತೋತ್ರವು ನಿಮ್ಮ ಪ್ರತಿಯೊಂದು ದುಃಖ ಮತ್ತು ತೊಂದರೆಗಳನ್ನು ನಿವಾರಿಸುತ್ತದೆ. ಲಿಂಗಾಷ್ಟಕ ಸ್ತೋತ್ರದ ಪ್ರಯೋಜನ. ಶಿವಲಿಂಗವನ್ನು ಶಿವನ ಮೂರ್ತರೂಪವೆಂದು ಪರಿಗಣಿಸಲಾಗಿದೆ. ಶಿವಲಿಂಗಕ್ಕೆ ನಿತ್ಯವೂ ನೀರು, ಬಿಲ್ವ ಪತ್ರಿ ಇತ್ಯಾದಿಗಳನ್ನು ಅರ್ಪಿಸಿ ಈ ಮಹಾಶಕ್ತಿ ಲಿಂಗಾಷ್ಟಕ ಸ್ತೋತ್ರವನ್ನು ಪಠಿಸುವುದರಿಂದ ಮನುಷ್ಯನಿಗೆ ಎಷ್ಟೇ ಕಷ್ಟದ ಸಮಯವಿದ್ದರೂ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ದೊರೆಯುತ್ತದೆ ಮತ್ತು ಆ ವ್ಯಕ್ತಿಯು ಎಂತಹುದ್ದೇ ದುಃಖವನ್ನು ಹೊಂದಿದ್ದರೂ ಸಹ ಅದರಿಂದ ಹೊರಬರುತ್ತಾನೆ. ಅಷ್ಟೇ ಅಲ್ಲ, ಈ ರೀತಿ ಮಾಡುವುದರಿಂದ ಶಿವನು ಪ್ರಸನ್ನನಾಗುತ್ತಾನೆ ಮತ್ತು ಅನನ್ಯ ಅನುಗ್ರಹವನ್ನು ನೀಡುತ್ತಾನೆ ಎಂದು ಹೇಳಲಾಗುತ್ತದೆ. ಶಿವ lingashtakam ಅಷ್ಟಕಂ ಸಂಸ್ಕೃತದಲ್ಲಿ ಎಂಟು ಚರಣಗಳು ಅಥವಾ ಪದ್ಯಗಳ ಕಾವ್ಯ ಎಂದರ್ಥ. ಅವು ಹಿಂದಿನ ಕಾಲದ ಋಷಿಗಳ ನೆಚ್ಚಿನ ಕಾವ್ಯವಾದ್ಯಗಳಲ್ಲಿ ಒಂದಾಗಿದ್ದವು. ಭಾರತೀಯ ಸಂಸ್ಕೃತಿಯ ಇತಿಹಾಸದಲ್ಲಿ ಕಂಡುಬರುವ ಹತ್ತಾರು ಅಷ್ಟಕಂಗಳಲ್ಲಿ ಇದು ಒಂದು. ಸ್ವತಃ ಶಿವನ ಅವತಾರವೆಂದು ಪರಿಗಣಿಸಲ್ಪಟ್ಟಿರುವ ಆದಿ ಶಂಕರಾಚಾರ್ಯರಿಂದ ರಚಿಸಲ್ಪಟ್ಟ ಶಿವಲಿಂಗಾಷ್ಟಕವು ಲಿಂಗದ ರೂಪದಲ್ಲಿ ಶಿವನಿಗೆ ಸಲ್ಲಿಸುವ ಪ್ರಾರ್ಥನೆಯಾಗಿದೆ. ಪ್ರಾರ್ಥನೆಯು ಮಹಾದೇವನಾದ ಶಿವನ ಮೇಲಿನ ನಂಬಿಕೆ, ವಿಧೇಯತೆ, ನಿಷ್ಠೆ ಮತ್ತು ಭಕ್ತಿಯ ಘೋಷಣೆಯಾಗಿದೆ. ಶಿವಲಿಂಗವು shiva ಮತ್ತು ಶಕ್ತಿಯ ಶಾಶ್ವತ ಆಟದಿಂದ ಬ್ರಹ್ಮಾಂಡದ ಸೃಷ್ಟಿಯ ಸಾಂಕೇತಿಕ ನಿರೂಪಣೆಯಾಗಿದೆ. ಪವಿತ್ರವಾದ ಶ್ರಾವಣ ಮಾಸವನ್ನು ಶಿವನಿಗೆ ಪ್ರಾರ್ಥನೆ ಸಲ್ಲಿಸಲು ಮಂಗಳಕರ ಸಮಯವೆಂದು ಪರಿಗಣಿಸಲಾಗಿದೆ. ಈ ಮಾಸದಲ್ಲಿ ಪ್ರತಿದಿನ ನಡೆಯುವ ಶಿವಪೂಜೆಯಲ್ಲಿ ಶಿವಲಿಂಗಾಷ್ಟಕವನ್ನು ಪಠಿಸಲಾಗುತ್ತದೆ. ಭಕ್ತರು ಈ ಸ್ತೋತ್ರವನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಮತ್ತು ಶಿವಲಿಂಗದ ಮುಂದೆ ಶಿವಪೂಜೆ ಮಾಡುವಾಗ ಅಥವಾ ಶಿವನನ್ನು ಸ್ಮರಿಸುವಾಗ ಶಿವಲಿಂಗಾಷ್ಟಕವನ್ನು ಪಠಿಸಬಹುದು. ಶಿವಲಿಂಗಾಷ್ಟಕಂ ಸಾಹಿತ್ಯ ಮತ್ತು ಅರ್ಥ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತ ಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಬ್ರಹ್ಮ, ವಿಷ್ಣು ಹಾಗೂ ಎಲ್ಲ ದೇವಾನುದೇವತೆಗಳೂ ಸಹ ಪೂಜಿಸುವ ಹಾಗೂ ಪರಿಶುದ್ಧವಾದ ಪ್ರಕಾಶಮಾನವಾದ ನಿಮಗೆ ನಮಸ್ಕರಿಸುತ್ತೇನೆ ಮತ್ತು ಜನನದ ನಂತರ ಎದುರಾಗುವ ಎಲ್ಲ ತೊಂದರೆಗಳನ್ನು ಸಂಪೂರ್ಣವಾಗಿ ನಾಶ ಮಾಡುವಂತಹ ಲಿಂಗರೂಪಿಯಾದ ಶಿವನಿಗೆ ನಾನು ಶಿರಸಾಬಾಗಿ ನಮಸ್ಕರಿಸುತ್ತೇನೆ. ದೇವಮುನಿಪರವಾರ್ಚಿತಲಿಂಗಂ ಕಾಮದಹನಂ ಕರುಣಾಕರಲಿಂಗಂ ರಾವಣದರ್ಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಎಲ್ಲ ಋಷಿಮುನಿಗಳು ಮತ್ತು ದೇವತೆಗಳು ಪೂಜಿಸುವಂತಹ ಹಾಗೂ ಕಾಮದೇವನ ಅಹಮ್ಮನ್ನು ನಾಶಪಡಿಸಿದ ನಿಮಗೆ ನಾನು ನಮಸ್ಕರಿಸುತ್ತೇನೆ. ದಯೆ ಕರುಣೆಗಳ ವರ್ಷಧಾರೆಯನ್ನೇ ಹರಿಸುವ ಹಾಗೂ ರಾವಣನ ಅಹಂಕಾರವನ್ನು ನಾಶಪಡಿಸಿದ ನಿಮಗೆ ನಾನು ಶಿರಸಾಬಾಗಿ ನಮಸ್ಕರಿಸುತ್ತೇನೆ. ಸರ್ವಸುಗಂಧುಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದಿವ್ಯ ಪರಿಮಳ ಸುಗಂಧ ದ್ರವ್ಯಗಳಿಂದ ಅಭಿಷೇಕ ಮಾಡಲ್ಪಟ್ಟ ಹಾಗೂ ಜ್ಞಾನದ ಬೆಳವಣಿಗೆಗೆ ಕಾರಣವಾದ ದೇವಾನುದೇವತೆಗಳು, ಋಷಿಗಳು, ಸಿದ್ಧ, ಗಂಧರ್ವ, ಕಿನ್ನರ ಹಾಗೂ ಕಿಂಪುರುಷರಿಂದ ಪೂಜಿಸಲ್ಪಡುವ ಲಿಂಗರೂಪಿಯಾದ ಶಿವನಿಗೆ ನಾನು ಶಿರಸಾಬಾಗಿ ನಮಸ್ಕರಿಸುತ್ತೇನೆ. ಕನಕಮಹಾಮುನಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಬಂಗಾರ, ವಜ್ರ ಮತ್ತು ವೈಡೂರ್ಯಗಳಿಂದ ಕೂಡಿದ ಆಭರಣಗಳಿಂದ ಅಲಂಕರಿಸಲ್ಪಟ್ಟು ಸರ್ಪವು ಪ್ರಜ್ವಲಿಸುತ್ತಾ ಹಾಗೂ ದಕ್ಷನ ಯಜ್ಞವನ್ನು ನಾಶ ಮಾಡಿದ ಆ ಲಿಂಗರೂಪಿಯಾದ ಶಿವನಿಗೆ ನಾನು ಶಿರಸಾಬಾಗಿ ನಮಸ್ಕರಿಸುತ್ತೇನೆ. ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸುಗಂಧ ಮತ್ತು ಕೇಸರಿಯಿಂದ ಅಲಂಕರಿಸಿ ಪದ್ಮ ಪುಷ್ಪಗಳಿಂದ ಕೂಡಿದ ಸುಗಂಧ ಪರಿಮಳಯುಕ್ತ ಮಾಲೆಯನ್ನು ಧರಿಸಿ ಸಂಚಿತ ಕರ್ಮಗಳನ್ನು ಸಂಪೂರ್ಣವಾಗಿ ನಾಶ ಮಾಡುವ ಆ ಲಿಂಗರೂಪಿಯಾದ ಶಿವನಿಗೆ ನಾನು ಶಿರಸಾಬಾಗಿ ನಮಸ್ಕರಿಸುತ್ತೇನೆ. ದೇವಗಣಾರ್ಚಿತ ಸೇವಿತಲಿಂಗಂ ಭಾವೈ ಭಕ್ತಿಭಿರೇವ ಚ ಲಿಂಗಂ ದಿನಕರಕೋಟಿ ಪ್ರಭಾಕರಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ದೇವತೆಗಳಿಗೆ, ಶಿವಗಣಗಳಿಗೆ ಹಾಗೂ ವೈರಾಗಿಗಳಿಗೆ ಭಕ್ತಿ, ಜ್ಞಾನ, ಮಾರ್ಗದರ್ಶಕವನ್ನು ನೀಡುವ ನಿನಗೆ ನಮಸ್ಕರಿಸುತ್ತೇನೆ. ಕೋಟಿ ಸೂರ್ಯರ ಬೆಳಕಿನಂತೆ ಪ್ರಜ್ವಲಿಸುವ ಲಿಂಗರೂಪಿಯಾದ ನಿನಗೆ ನಾನು ಶಿರಸಾಬಾಗಿ ನಮಸ್ಕರಿಸುತ್ತೇನೆ. ಅಷ್ಟದರೋಳ್ಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕಾರಣಲಿಂಗಂ ಅಷ್ಟದರಿದ್ರವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಎಂಟು ದಳ ಪುಷ್ಪಗಳಿಂದ ಸುತ್ತುವರೆದಿರುವ ಹಾಗೂ ಎಲ್ಲ ಭೋಗಭಾಗ್ಯಗಳಿಗೆ ಪ್ರಮುಖ ಕಾರಣವಾದ ನಿಮಗೆ ನಮಸ್ಕರಿಸುತ್ತೇನೆ. ತನ್ನ ಭಕ್ತರ ಎಂಟು ವಿವಿಧ ದಾರಿದ್ರ್ಯವನ್ನು ನಾಶ ಮಾಡುವ ಆ ಲಿಂಗರೂಪಿಯಾದ ನಿಮಗೆ ಶಿರಸಾಬಾಗಿ ನಮಸ್ಕರಿಸುತ್ತೇನೆ. ಸುರುಗುರು ಸುರವರ ಪೂಜಿತಲಿಂಗಂ ಸುರವನ ಪುಷ್ಪ ಸದಾರ್ಚಿತಲಿಂಗಂ ಪರಂ ಪರ ಪರಮಾತ್ಮಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವತೆಗಳ ಗುರುಗಳು ಮತ್ತು ದೇವತೆಗಳಲ್ಲಿ ಅತ್ಯುತ್ತಮವಾದ ದೇವರಿಂದ ಪೂಜಿಸಲ್ಪಡುವ ಹಾಗೂ ಆಕಾಶದ ಉದ್ಯಾನದ ಹೂವುಗಳಿಂದ ಪೂಜಿಸಲ್ಪಡುವ ಶಿವಲಿಂಗಕ್ಕೆ ನಮಸ್ಕರಿಸುತ್ತೇನೆ. ಪರಮ ಸತ್ಯವೂ ಆದ ಮತ್ತು ಉತ್ತಮವಾದುದಕ್ಕಿಂತ ಹೆಚ್ಚು ಶ್ರೇಷ್ಠವಾದ ಆ ಲಿಂಗರೂಪದ ಶಿವನಿಗೆ ನಮಸ್ಕರಿಸುತ್ತೇನೆ. ಲಿಂಗಾಷ್ಟಕಂ ಇದಂ ಪುಣ್ಯಂ ಪಾದಯೇತ್ ಶಿವಸನ್ನಿಧೌ ಶಿವಲೋಕಂ ಅವಾನ್ಮೋತಿ ಶಿವೇನ ಸಹ ಮೋದತೆ. ಶಿವಲಿಂಗದ ಬಳಿ ಈ ಲಿಂಗಾಷ್ಟಕವನ್ನು ಪಠಿಸುವುದರಿಂದ ಶಿವನ ವಾಸಸ್ಥಾನವನ್ನು ಪಡೆಯುತ್ತಾನೆ, ಅಂದರೆ ಕೈಲಾಸಕ್ಕೆ ಸೇರುತ್ತಾನೆ ಮತ್ತು ಅವನ ಆನಂದವನ್ನು ಅನುಭವಿಸುತ್ತಾನೆ.
ಇತಿ ಶಿವಲಿಂಗಾಷ್ಟಕಂ ಸಮಾಪ್ತಿ. ಶಿವನ ಕೃಪೆ ಸದಾ ಎಲ್ಲರ ಮೇಲೆ ಇರಲಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.